Hi friends, welcome back to my channel. ಹೇಗಿದ್ದೀರಾ ಎಲ್ಲ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ಬಿಟ್ಟು ಇವತ್ತಿನ ಈ ಒಂದು ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ನಾನು ಚಿನ್ನದ ರೀತಿಯಲ್ಲೇ ಕಾಣುವಂತಹ ಒಂದು ಬೆಳ್ಳಿಯ ಜ್ಯುವೆಲರಿಗಳನ್ನ ತೋರಿಸ್ತಾ ಇದ್ದೀನಿ. ಹಾಗೆ ವಿತ್ ಪ್ರೈಸಲ್ಲಿ ಕೂಡ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ತುಂಬಾ ಚೆನ್ನಾಗಿರುವಂತಹ ಡಿಸೈನು. ಹಾಗೆ ನಮಗೆ ಇದರಲ್ಲಿ ಗೋಲ್ಡ್ ಕೋಟಿಂಗನ್ನು ಕೂಡ ತುಂಬಾ ಚೆನ್ನಾಗಿ ಕೊಟ್ಟಿರ್ತಾರೆ. ಹಾಗೆ ಎಲ್ಲೂ ಕೂಡ ನಮಗೆ ಇದು ಬೆಳ್ಳಿ ಅಂತ ಅನ್ನಿಸ್ಲಿಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ಚೆನ್ನಾಗಿರುವಂತಹ ಡಿಸೈನ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. ನೋಡೋಣ ಫ್ರೆಂಡ್ಸ್, ಅದಕ್ಕೂ ಮುಂಚೆ ನೀವು ಯಾರಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಚಾನಲ್ನ ನೋಡ್ತಾ ಇದ್ದೀರಾ ಅಂತಾದರೆ ಪ್ಲೀಸ್ ಹೋಗ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. ಬನ್ನಿ ಹಾಗಾದರೆ ನೋಡ್ಕೊಬರೋಣ. ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಕಿವಿ ಓಲೆಗಳನ್ನ ನೀವು ನೋಡ್ತಾ ಇರ್ಬೋದು. ಕಿವಿ ತುಂಬ ಕಾಣುವಂಥ ಈ ಒಂದು ಕಿವಿ ಓಲೆ ಲಕ್ಷ್ಮಿಯ ಡಿಸೈನಲ್ಲಿ ಫ್ರಂಟಲ್ಲಿ ನಮಗೆ ತುಂಬಾ ಚೆನ್ನಾಗಿ ಬಂದಿದೆ ಅಂತಲೇ ಹೇಳ್ಬೋದು. ಹಾಗೆ ತಾವರೆ ಹೂವಿನ ಮೇಲೆ ಕುಳಿತಿರುವಂಥ ಲಕ್ಷ್ಮಿಯ ಡಿಸೈನನ್ನು ನಾವು ಈ ಒಂದು ಓಲೆನಲ್ಲಿ ನಾವು ನೋಡ್ಬೋದು. ಹಾಗೆ ನಮಗೆ ಮೆರೂನ್ ಸ್ಟೋನ್ ಕೂಡ ಇರುವಂಥದ್ದು. ಹಾಗೆ ನೋಡ್ತಾ ಇರ್ಬೋದು ಬ್ಯಾಕ್ ಸೈಡಲ್ಲಿ ಕೂಡ ಈ ರೀತಿಯಾಗಿ ಇರುವಂಥದ್ದು. ಹಾಗೆ ನಾನಿವತ್ತು ತೋರಿಸ್ತಿರುವಂತಹ ಒಂದು ಜ್ಯುವೆಲರಿಗಳು ಎಲ್ಲವೂ ಕೂಡ 92.5 ಹಾಲ್ ಮಾರ್ಕ್ ಇರುವಂತಹ ಸಿಲ್ವರ್ ಆಗಿರುತ್ತೆ. ಹಾಗೆ ಇವೆಲ್ಲವೂ ನಮಗೆ ಬ್ಯಾಂಗ್ಳೂರ್ನಲ್ಲಿ ಇರುವಂಥ ಓಜಸ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆ ಶಾಪಿನ ನಂಬರ್ನ ಕೂಡ ಅಲ್ಲೇ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ. ಬನ್ನಿ ಹಾಗಾದರೆ ನೆಕ್ಸ್ಟ್ ಡಿಸೈನ್ ನೋಡೋಣ. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಲಾಂಗ್ ಹಾರನ್ನು ನೀವು ನೋಡ್ತಾ ಇರ್ಬೋದು. ಇದನ್ನ ನಾವು ಚಿನ್ನದಲ್ಲಿ ಮಾಡಿಸ್ಕೊಳ್ತೀವಿ ಅಂತಂದರೆ ಇವಾಗಿನ ಒಂದು ಗೋಲ್ಡ್ ರೇಟ್ ಗೊತ್ತಿರ್ಬೋದು, ತುಂಬಾ ಒಂದು ಚಿನ್ನದ ರೇಟ್ ಗಗನಕ್ಕೇರ್ತಾ ಇದೆ ಅಂತಲೇ ಹೇಳ್ಬೋದು. ಗೋಲ್ಡ್ ರೇಟ್ ನಿಲ್ತಾನೆ ಇಲ್ಲ, ಹಾಗೆ ಓಡ್ತಾನೆ ಇದೆ. ಇಂಥ ಟೈಮಲ್ಲಿ ನಮಗೆ ಈ ರೀತಿಯಾಗಿ ಚಿನ್ನದ ರೀತಿಯಲ್ಲೇ ಕಾಣುವಂಥ ಆರ್ಟಿಫಿಷಿಯಲ್ ಜ್ಯುವೆಲರಿಗಳನ್ನ ತಗೊಳ್ತೀವಿ ಅಂದರೆ ಅದನ್ನ ಒಂದು ಎರಡು ಸಲ ಹಾಕಿದ ಮೇಲೆ ಅದನ್ನು ವೇಸ್ಟ್ ಅಂತ ಅನಿಸುತ್ತೆ. ಆದರೆ ಅದು ಬೆಳ್ಳಿಗೆ ಹಾಕಿದ ದುಡ್ಡು ನಮಗೆ ಚಿನ್ನಕ್ಕೆ ಹಾಕಿದಷ್ಟೇ ನಮಗೆ ವ್ಯಾಲ್ಯೂನ ನಮಗೆ ಕೊಡ್ತಾನೆ ಹೋಗುತ್ತೆ ಅಂತಲೇ ಹೇಳ್ಬೋದು. ಆದರೆ ಬೆಳ್ಳಿಯ ರೇಟು ನಮಗೆ ತುಂಬ ಕಡಿಮೆಯಲ್ಲಿ ಇರೋದ್ರಿಂದ ನಾವು ಈ ರೀತಿಯಾಗಿ ಬೆಳ್ಳಿಯಲ್ಲಿ ಕೂಡ ತಗೊಂಡು ಗೋಲ್ಡ್ ಕೋಟಿಂಗನ್ನು ಕೂಡ ಕೊಡಿಸ್ಕೋಬೋದು. ಹಾಗೆ ನೋಡ್ಬೋದು ಯಾವ ರೀತಿಯಾಗಿದೆ ಅಂತ. ಲಾಂಗ್ ಹಾರ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇದರ ಒಂದು ಪ್ರೈಸ್ ಬಂದ್ಬಿಟ್ಟು ನಮಗೆ 11,000ದಿಂದನೂ ಕೂಡ ಸ್ಟಾರ್ಟ್ ಆಗುತ್ತೆ, 16,000ದವರೆಗೂ ಕೂಡ ಇರುವಂಥದ್ದು ನೋಡ್ತಾ ಇರ್ಬೋದು. ಹಾಗೆಯೇ ಇವೆಲ್ಲವೂ ಕೂಡ 92.5 ಹಾಲ್ ಮಾರ್ಕ್ ಇರುವಂತಹ ಸಿಲ್ವರ್ ಆಗಿರುತ್ತೆ. ಹಾಗೆ ಇದರಲ್ಲಿ ಕೆಲವೊಂದು ಡಿಸೈನ್ಸ್ಗಳನ್ನ ನಿಮಗೆ ತೋರಿಸ್ತಾ ಹೋಗ್ತೀನಿ, ನೋಡ್ಬೋದು. ತುಂಬ ಕ್ಲಿಯರ್ ಆಗಿ ತೋರಿಸ್ತಾ ಇದ್ದೀನಿ. ಹಾಗೆ ಅದರ ಕೆಳಗಡೆ ಪ್ರೈಸನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಲಾಗಿದೆ, ನೋಡ್ತಾ ಇರ್ಬೋದು. ಹಾಗೆ ನಮಗೆ 10,000ದಿಂದಲೂ ಕೂಡ ಇದು ಸಿಗ್ತಾ ಇದೆ. 10, 11,000, 12,000, 14,000, ಹಾಗೆ 12,880, ಹೀಗೆ ಒಂದೊಂದಕ್ಕೂ ಅದರ ಕೆಳಗಡೆನೇ ಪ್ರೈಸ್ ಇದೆ, ನೋಡ್ಬೋದು. ನಿಮಗೆ ಇದರಲ್ಲಿ ಯಾವುದೇ ಒಂದು ಡಿಸೈನ್ಸ್ಗಳು ಇಷ್ಟ ಆದರೂ ಈ ಒಂದು ಡಿಸೈನ ನೀವು ಸ್ಕ್ರೀನ್ಶಾಟ್ ಮಾಡಿಕೊಂಡು ಅಲ್ಲೇ ನಾನು ಸ್ಕ್ರೀನ್ ಮೇಲೆ ಶಾಪಿನ ನಂಬರ್ನ ಕೊಡ್ತೀನಿ, ನೋಡ್ಬೋದು. ಆ ಒಂದು ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹಾಗೆ ಇಲ್ಲ ನಾವು ನಿಯರ್ ಇದ್ದೀವಿ, ಡೈರೆಕ್ಟಾಗಿ ಶಾಪ್ಗೆ ಹೋಗಿ ತಗೊಳ್ತೀರಿ ಅನ್ನುವಂಥವ್ರು ಬ್ಯಾಂಗ್ಳೂರ್ನಲ್ಲಿ ಇರುವಂಥ ಈ ಒಂದು ಓಜಸ್ ಜ್ಯುವೆಲರಿ ಶಾಪ್ಗೆ ನೀವು ಡೈರೆಕ್ಟಾಗಿ ಹೋಗಿ ನೀವು ತಗೋಬೋದು. ಇನ್ನೂ ಹೆಚ್ಚಿನ ಒಂದು ಕಲೆಕ್ಷನ್ಗಳು ನಿಮಗೆ ಸಿಕ್ಕತ್ತೆ ಅಂತಲೇ ಹೇಳ್ಬೋದು. ಹಾಗೆ ನಮಗೆ ತುಂಬ ಕಡಿಮೆ ಪ್ರೈಸಲ್ಲಿ ಕೂಡ ಸಿಕ್ಕಿರುತ್ತೆ. ಗೋಲ್ಡಲ್ಲಿ ನಾವು ಅಷ್ಟೊಂದು ಇನ್ವೆಸ್ಟ್ ಮಾಡೋದಕ್ಕಿಂತ ನಾವು ಸಿಲ್ವರ್ಗೆ ನಾವು ಇನ್ವೆಸ್ಟ್ ಮಾಡ್ಬೋದು. ಇದು ಯಾವತ್ತು ವೇಸ್ಟ್ ಅಂತೂ ಅನಿಸೋದೇ ಇಲ್ಲ. ಹಾಗೆಯೇ ಇಲ್ಲಿ ನೋಡ್ಬೋದು ನಮಗೆ ವೈಟ್ ಸ್ಟೋನಲ್ಲಿ ಬಂದಿರುವಂಥ ಕಿವಿ ಓಲೆಯನ್ನು ನೀವು ನೋಡ್ಬೋದು. ಇದು ನಮಗೆ ಕೇವಲ 1250 ರೂಪಾಯಲ್ಲಿ ಸಿಗ್ತಾ ಇರುವಂಥದ್ದು. ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು.
ಹಾಗೆಯೇ ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಒಂದು ಹಾರವನ್ನು ನೀವು ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಬಂದಿದೆ ಅಂತಲೇ ಹೇಳ್ಬೋದು. ಒಂದು 90 ಗ್ರಾಮ್ಸಲ್ಲೆಲ್ಲ ಬಂದಿರುವಂಥ ಒಂದು ಹಾರ, ತುಂಬ ಗ್ರ್ಯಾಂಡ್ ಲುಕ್ ಇರುವಂಥ ಹಾರ ನೋಡ್ಬೋದು. 25,220 ರೂಪಾಯಿಗೆ ನಮಗೆ ಇದು ಸಿಗ್ತಾ ಇರುವಂಥದ್ದು. ಇದು ಚಿನ್ನದಲ್ಲೆಲ್ಲ ತೊಗೊಳ್ತೀವಿ ಅಂದರೆ ಇವಾಗಿನ ಪ್ರೈಸ್ ಗೊತ್ತೇ ಇದೆ ನಮಗೆ, ಒಂದು 10 ಲಕ್ಷಕ್ಕೂ ಮೇಲೆ ಆಗೋಗುತ್ತೆ ಅಂತಲೇ ಹೇಳ್ಬೋದು ಎಲ್ಲವೂ ಕೂಡ ಸೇರಿ. ಅದೇ ಇದು ನಾವು ಬೆಳ್ಳಿಯಲ್ಲಿ ನೋಡ್ಬೋದು, ತೊಗೋಬೋದು. ಹಾಗೆ ನಮಗೆ ಬ್ಲ್ಯಾಕ್ ಪಾಲಿಷನ್ನು ಕೂಡ ಕೊಟ್ಟಿರ್ತಾರೆ, ನೋಡ್ಬೋದು. ಹಾಗೆ ಇದರಲ್ಲಿ ಕೂಡ ನಮಗೆ ಮಧ್ಯದಲ್ಲಿ ಒಂದು ಲಕ್ಷ್ಮಿಯ ಡಿಸೈನ್ ಇರುವಂಥದ್ದು, ತಾವರೆ ಹೂವಿನ ಮೇಲೆ ಕುಳಿತಿರುವಂಥ ಒಂದು ಲಕ್ಷ್ಮಿಯ ಡಿಸೈನ್ ಇರುವಂಥದ್ದು, ಮುತ್ತಿನ ಮಣಿ ಇರುವಂಥದ್ದು, ಹವಳದ ಮಣಿ ಇರುವಂಥದ್ದು. ಹಾಗೆ ನಮಗೆ ಇಲ್ಲಿ ಗ್ರೀನ್ ಬೀಡ್ಸನ್ನು ಕೂಡ ಕೊಟ್ಟಿರುವಂಥದ್ದು. ತುಂಬಾ ಚೆನ್ನಾಗಿದೆ ಈ ಒಂದು ಹಾರ ಕೂಡ. ಹಾಗೆ ಇವೆಲ್ಲವೂ ಕೂಡ 92.5 ಹಾಲ್ ಮಾರ್ಕ್ ಇರುವಂತಹ ಸಿಲ್ವರ್ ಆಗಿರುತ್ತೆ. ಲಾಂಗ್ ಹಾರ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಹಾಗೆ ಖಂಡಿತವಾಗಿಯೂ ಈ ಒಂದು ಡಿಸೈನ್ ಇಷ್ಟ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ಇವೆಲ್ಲವೂ ಕೂಡ ಬ್ಯಾಂಗ್ಳೂರ್ನಲ್ಲಿ ಇರುವಂಥ ಓಜಸ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆಯೇ ಇಲ್ಲಿ ಕಾಣ್ತಿರುವಂಥ ಮಾಂಗಲ್ಯದ ಚೈನ್ಗಳನ್ನ ನೀವು ನೋಡ್ಬೋದು. ಸಿಲ್ವರ್ನಲ್ಲಿ ತುಂಬ ಡಿಸೈನ್ಸ್ಗಳನ್ನ ನಾನು ಒಟ್ಟಿಗೆ ತೋರಿಸ್ತಾ ಇದ್ದೀನಿ. ಹಾಗೆ ಇವಾಗಿನ ಟ್ರೆಂಡಿಂಗಲ್ಲಿ ಇರುವಂಥದ್ದು ಮೋಪ್ ಡಿಸೈನು ನೋಡ್ಬೋದು. ಎಲ್ಲವೂ ಕೂಡ ಮೋಪ್ ಡಿಸೈನಲ್ಲಿ ನಮಗೆ ಸಿಗ್ತಾ ಇರುವಂಥದ್ದು. ಈ ಮೋಪ್ ಚೈನ್ಗಳನ್ನ ಒಂದು ಪ್ರೈಸನ್ನು ಕೂಡ ನಾನಿಲ್ಲಿ ಮೆನ್ಷನ್ ಮಾಡಿದೆ, ಕೆಳಗಡೆ ನೋಡ್ಬೋದು. ಎಲ್ಲದೂ ಕೂಡ ನಮಗೆ ಒಂದು 12,000, 13,000, 11,000, ಹೀಗೆ 14,000, 15,000 ಈ ಒಂದು ಪ್ರೈಸಲ್ಲಿ ನಮಗೆ ಸಿಗ್ತಾ ಇರುವಂಥದ್ದು ಎಲ್ಲವೂ ಕೂಡ. ಇದರಲ್ಲಿ ನಿಮಗೆ ಯಾವ ಒಂದು ಡಿಸೈನ್ ಬೇಕು, ಎಷ್ಟು ಗ್ರಾಮಲ್ಲಿ ಬೇಕು ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಆ ರೀತಿಯಾಗಿ ನೀವು ಹೇಳಿ ಕೂಡ ಮಾಡಿಸ್ಕೋಬಹುದು. ಹಾಗೆ ಇವೆಲ್ಲವೂ ನಮಗೆ ಬ್ಯಾಂಗ್ಳೂರ್ನಲ್ಲಿ ಇರುವಂಥ ಓಜಸ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಇದರಲ್ಲಿ ಯಾವುದೇ ಒಂದು ಡಿಸೈನ್ಸ್ ಇಷ್ಟ ಆದರೂ ಈ ಒಂದು ಡಿಸೈನ್ನ ನೀವು ಸ್ಕ್ರೀನ್ಶಾಟ್ ಮಾಡ್ಕೊಳ್ಳಿ. ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು, ಇಲ್ಲ ನೀವು ಡೈರೆಕ್ಟಾಗಿ ಶಾಪ್ಗೆ ಕೂಡ ಹೋಗಿ ತಗೋಬೋದು. ಹಾಗೆ ಮೂಗುತಿ ಅಂತೂ ತುಂಬ ಜನಕ್ಕೆ ಅದೊಂದು ಫ್ಯಾಷನ್ ಅಂತಲೇ ಹೇಳ್ಬೋದು. ತುಂಬ ಮೂಗುತಿಯ ಕಲೆಕ್ಷನ್ಗಳನ್ನ ಕೆಲವರು ಇಟ್ಕೊಂಡಿರ್ತಾರೆ. ಹಾಗೆ ಇಲ್ಲಿ ನೋಡ್ಬೋದು ನಿಮಗೆ ಯಾವ ರೀತಿಯಾಗಿ ಪ್ರೆಸ್ ಮಾಡುವಂಥದ್ದಾಗಿರ್ಬೋದು, ಅಥವಾ ನೀವು ಮೂಗು ಚುಚ್ಚಿದಿರಾ ಅಂತಂದರೆ ಆ ಮೂಗುತಿ ಹಾಗೆ ನೀವು ಹಾಕೊಳ್ಳೋಂಥದ್ದಾಗಿರ್ಬೋದು, ನತ್ತಾಗಿರ್ಬೋದು, ಎಲ್ಲ ರೀತಿಯಲ್ಲಿ ಕೂಡ ನಿಮಗೆ ಸಿಕ್ಕತ್ತೆ. ವೈಟ್ ಸ್ಟೋನಲ್ಲಿ, ಬ್ಲೂ ಸ್ಟೋನಲ್ಲಿ ಆಗಿರ್ಬೋದು, ಹಾಗೆ ಬೀಡ್ಸ್ಗಳಲ್ಲಿ ಆಗಿರ್ಬೋದು, ಹಾಗೆ ಪ್ಲೈನಲ್ಲಿ ಆಗಿರ್ಬೋದು, ಎಲ್ಲ ರೀತಿಯಲ್ಲಿ ಕೂಡ ಸಿಕ್ಕತ್ತೆ. ಹಾಗೆ ತುಂಬ ಕಡಿಮೆ ಪ್ರೈಸಲ್ಲಿ ಕೂಡ ಇದು ಸಿಗ್ತಾ ಇರುವಂಥದ್ದು. ಇವೆಲ್ಲವೂ ನಮಗೆ 450 ರೂಪಾಯಿಯಲ್ಲಿ ಸಿಗ್ತಾ ಇರುವಂಥದ್ದು ನೋಡ್ಬೋದು. ಬ್ಲೂ ಸ್ಟೋನ್ ಆಗಿರ್ಬೋದು, ಹಾಗೆ ಗ್ರೀನ್ ಸ್ಟೋನ್ ಆಗಿರ್ಬೋದು, ಇವೆಲ್ಲವೂ ಕೂಡ ತುಂಬಾ ಚೆನ್ನಾಗೇ ಕಾಣುತ್ತೆ ವೇರ್ ಮಾಡಿದಾಗ ಅಂತಲೇ ಹೇಳ್ಬೋದು. ಹಾಗೆ ಇದರಲ್ಲಿ ಯಾವುದೇ ಒಂದು ಡಿಸೈನ್ಸ್ ಇಷ್ಟ ಆದರೂ ಕೂಡ ನೀವು ಒಂದು 450-500 ರೂಪಾಯಲ್ಲಿ ನಮಗೆ ಇದು ಸಿಗುವಂಥದ್ದು. ಈ ಒಂದು ಡಿಸೈನ್ ನೀವು ಸ್ಕ್ರೀನ್ಶಾಟ್ ಮಾಡಿಕೊಂಡು ಇಲ್ಲಿ ನಾನು ಕೊಡುವಂಥ ನಂಬರ್ಗೆ ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು. ಹಾಗೆ ಡೈಲಿ ಯೂಸ್ಗೆ ಆಗುವಂಥ ಕಿವಿ ಓಲೆಗಳನ್ನ ನೀವು ನೋಡ್ಬೋದು. ಇಲ್ಲ ಒಂದು ಚಿಕ್ಕ ಮಕ್ಕಳಿಗಾಗಿರ್ಬೋದು, ಹಾಗೆ ಎಲ್ಲರಿಗೂ ಡೈಲಿ ಯೂಸ್ಗಂತೂ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇದು ನಮಗೆ 850 ರೂಪಾಯಲ್ಲಿ ಸಿಗ್ತಾ ಇರುವಂಥದ್ದು. ತುಂಬ ಒಂದಕ್ಕಿಂತ ಒಂದು ಡಿಸೈನ್ಸ್ಗಳು ತುಂಬ ಚೆನ್ನಾಗಿದೆ. ಹಾಗೆ ನಾನು ಇದರಲ್ಲಿ ತುಂಬ ಡಿಸೈನ್ಸ್ಗಳನ್ನ ಒಟ್ಟಿಗೆ ತೋರಿಸ್ತಾ ಇದ್ದೀನಿ ನೋಡ್ಬೋದು. ಬಟರ್ಫ್ಲೈ ಡಿಸೈನ್ಗಳಲ್ಲಿ ಎಲ್ಲ ತುಂಬಾ ಚೆನ್ನಾಗಿದೆ. ಹಾಗೆ ಇದು ನಮಗೆ ಎಲ್ಲವೂ 92.5 ಹಾಲ್ಮಾರ್ಕ್ ಇರುವಂಥ ಸಿಲ್ವರ್ ಆಗಿರುತ್ತೆ. ಹಾಗೆ ನಾನು ಇವತ್ತು ತೋರಿಸಿರುವಂಥ ಡಿಸೈನ್ಸ್ಗಳಲ್ಲಿ ಯಾವುದೇ ಒಂದು ಡಿಸೈನ್ಸ್ಗಳು ನಿಮಗೆ ಇಷ್ಟ ಆದರೂ ಅಲ್ಲೇ ಇರುವಂಥ ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು, ಫ್ರೀ ಶಿಪ್ಪಿಂಗ್ ಇರುತ್ತೆ. ಹಾಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. ಹಾಗೆ ಇನ್ನು ಯಾವ ರೀತಿಯಾದ ಒಂದು ಜ್ಯುವೆಲರಿಗೆಲ್ಲ ಕಲೆಕ್ಷನ್ ನಿಮಗೆ ವಿಡಿಯೋ ಬೇಕು ಅನ್ನೋದನ್ನ ನೀವು ನನಗೆ ಕಮೆಂಟಲ್ಲಿ ಹೇಳಿದರೆ ಅದೇ ರೀತಿಯಾದ ಒಂದು ಜ್ಯುವೆಲರಿ ವಿಡಿಯೋಗಳನ್ನ ನಾನು ಹೆಚ್ಚಾಗಿ ಮಾಡ್ತೀನಿ. ಹಾಗೆ ಸಿಲ್ವರ್ ಆಗಿರ್ಬೋದು, ಗೋಲ್ಡ್ ಆಗಿರ್ಬೋದು, ಗೋಲ್ಡಲ್ಲಿ ನಿಮಗೆ ಯಾವ ರೀತಿಯಾದ ವಿಡಿಯೋ ಬೇಕು ಅನ್ನೋದನ್ನ ಕೂಡ ಕಮೆಂಟಲ್ಲಿ ಹೇಳಿ, ಅದೇ ರೀತಿಯಾದ ಒಂದು ವಿಡಿಯೋನ ನಾನು ಮಾಡ್ತೀನಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಹೋಗ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. Thank you friends.